ದ್ವಿಪೌರತ್ವ ಕಾನೂನು ಕುಣಿಕೆಯಲ್ಲಿ ರಾಹುಲ್, ಸಂವಿಧಾನದಲ್ಲಿ ಏನಿದೆ? ಸಾಬೀತಾದ್ರೆ ಏನಾಗುತ್ತೆ? ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಭಾರತ ಮತ್ತು ಬ್ರಿಟಿಷ್ ಪೌರತ್ವ ಎರಡನ್ನ ಪಡೆದಿರುವಂತಹ ಗಂಭೀರ ಆರೋಪವನ್ನ ಅವರು ಎದುರಿಸ್ತಾ ಇದ್ದಾರೆ. ಈಗಾಗಲೇ ಇವರ ವಿರುದ್ಧ ಕೆಲ ತಿಂಗಳ ಹಿಂದೆ ಕೇಂದ್ರದ ಮಾಜಿ ಸಚಿವ ಸುಬ್ರಹ್ಮಣಿಯನ್ ಸ್ವಾಮಿ ಅವರು ದೆಹಲಿ ಹೈಕೋರ್ಟ್ನಲ್ಲಿ ಕೇಸ್ ಕೂಡ ದಾಖಲಿಸಿದ್ದಾರೆ. ಅದಿನ್ನು ವಿಚಾರಣೆಗೆ ಬಾಕಿ ಇರುವುದರ ನಡುವೆಯೇ ಇದೀಗ ಮತ್ತೊಮ್ಮೆ ಅವರ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಕೇಸ್ ದಾಖಲಿಸಲಾಗಿದೆ. ಇವರ ವಿರುದ್ಧ ಕರ್ನಾಟಕದ ಶಿಶಿರ್ ಎನ್ನುವವರು ಕೇಸ್ ದಾಖಲು ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದಲ್ಲಿನ ಸಂಸದರಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿನ ನ್ಯಾಯಾಲಯದಲ್ಲಿ ಈ ಕೇಸ್ ದಾಖಲಾಗಿದೆ. ರಾಹುಲ್ ಅವರು ದ್ವಿಪೌರತ್ವ ಹೊಂದಿರುವ ಹಿನ್ನೆಲೆಯಲ್ಲಿ ಇದನ್ನ ಸಿಬಿಐಗೆ ವಹಿಸಬೇಕು, ದ್ವಿಪೌರತ್ವ ರದ್ದಾಗಬೇಕು, ಸಂಸದನ ಸ್ಥಾನವನ್ನ ರದ್ದು ಮಾಡಬೇಕು ಎಂದು ಅವರು ಅರ್ಜಿಯಲ್ಲಿ ಕೋರಿದ್ದಾರೆ. ಸಂವಿಧಾನದ ದ್ವಿಪೌರತ್ವ ಕುರಿತು ಏನಿದೆ? ಭಾರತದಲ್ಲಿ ಇದು ಕಾನೂನು ಬಾಹಿರನ? ಒಂದು ವೇಳೆ ರಾಹುಲ್ ಗಾಂಧಿಯವರು ದ್ವಿಪೌರತ್ವವನ್ನ ಹೊಂದಿರುವುದು ಸಾಬೀತಾದ್ರೆ ಏನಾಗುತ್ತೆ ಎನ್ನುವ ಮಾಹಿತಿಯನ್ನ ನೀಡಲಾಗಿದೆ. ಸಂವಿಧಾನ ಆರ್ಟಿಕಲ್ ಮೂರು ಪೌರತ್ವದ ಬಗ್ಗೆ ವಿವರಣೆಯನ್ನ ನೀಡುತ್ತೆ. ಇದರಲ್ಲಿ ಭಾರತದ ಪೌರತ್ವವನ್ನ ಹೊಂದಿರುವ ಯಾರೇ ಆದ್ರೂ ಕೂಡ ಮತ್ತೊಂದು ದೇಶದ ಪೌರತ್ವವನ್ನ ಹೊಂದುವಂತೆ ಇಲ್ಲ. ಇಸ್ರೇಲ್ ಮತ್ತು ಪಾಕಿಸ್ತಾನಗಳಲ್ಲಿ ಎರಡು ದೇಶಗಳ ಪೌರತ್ವಕ್ಕೆ ಅವಕಾಶ ಇದೆ, ಆದರೆ ಭಾರತದ ಸಂವಿಧಾನಕ್ಕೆ ಇದಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಯಾವುದೇ ಭಾರತದ ಪ್ರಜೆ ಎರಡು ದೇಶಗಳ ಪೌರತ್ವವನ್ನ ಹೊಂದಿದ್ದರೆ ಭಾರತದ ಪೌರತ್ವ ರದ್ದಾಗುತ್ತದೆ. ಒಂದು ವೇಳೆ ಭಾರತದ ಪೌರತ್ವ ಬೇಕು ಅಂತಾದ್ರೆ ಮತ್ತೊಂದು ದೇಶದ ಪೌರತ್ವವನ್ನ ಬಿಟ್ಟುಕೊಡಬೇಕಾಗುತ್ತೆ. ಒಂದು ವೇಳೆ ಬೇರೆ ದೇಶದ ಪೌರತ್ವವನ್ನ ಹೊಂದಿದ್ದು ಭಾರತದಲ್ಲಿ ನೆಲೆಸುವ ಆಸೆ ಇದ್ರೆ ಅದಕ್ಕೂ ಕೂಡ ಭಾರತದ ಕಾನೂನಿನಲ್ಲಿ ಅವಕಾಶ ಇದೆ. ಅದಕ್ಕಾಗಿ ಅಂಥವರು ಸಾಗರೋತ್ತರ ಭಾರತೀಯ ಪೌರತ್ವ ಕಾರ್ಡ್ ಅನ್ನ ಪಡೆದುಕೊಳ್ಳಬಹುದು. ಅಂಥವರು ಭಾರತದ ಪ್ರಜೆಗಳಿಗೆ ಇರುವಂತಹ ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಇದರ ಅರ್ಥ ಅವರು ವೀಸಾ ಇಲ್ಲದೆಯೇ ಇಲ್ಲಿ ಉಳಿಯಬಹುದು, ಉದ್ಯೋಗ ಮಾಡಬಹುದು, ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನ ಪಡೆದುಕೊಳ್ಳಬಹುದು, ವ್ಯಾಪಾರ ಮಾಡಬಹುದು, ಸಾಲವನ್ನ ಪಡೆಯಬಹುದು. ಆದರೆ ಎರಡು ಷರತ್ತುಗಳು ಇಲ್ಲಿ ಗಮನಿಸಬೇಕು. ಅದೇನಂದ್ರೆ, ಇಂತಹ ಕಾರ್ಡ್ ಪಡೆದಿರುವಂತಹ ವ್ಯಕ್ತಿ ಭಾರತದಲ್ಲಿ ಕೃಷಿ ಜಮೀನನ್ನ ಖರೀದಿ ಮಾಡುವಂತಿಲ್ಲ. ಅದಕ್ಕಿಂತ ಮುಖ್ಯ ಅಂದ್ರೆ ಅಂತವರಿಗೆ ಭಾರತದಲ್ಲಿ ಮತದಾನದ ಅವಕಾಶ ಇಲ್ಲ. ಅರ್ಥಾತ್ ಅಂತವರು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಿಲ್ಲ. ಹೀಗೆ ಮಾಡಿದ್ರೆ ಅದು ಅಪರಾಧ ಎನಿಸಿಕೊಳ್ಳುವುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.